ಗೆಳೆಯರೆ, ಇವತ್ತು ನಾವು ನಮ್ಮ ಒಂದು ಸಿಬಿಲ್ ಸ್ಕೋರ್ನ ಯಾವ ರೀತಿ ಚೆಕ್ ಮಾಡೋದು ಅಂತ ಹೇಳ್ತೀನಿ. ಯಾವ ಆ್ಯಪ್ನಲ್ಲಿ ಚೆಕ್ ಮಾಡಿದರೆ ಸೂಕ್ತ ಅಂತ ಆ, ಸಂಪೂರ್ಣವಾಗಿ ಎಕ್ಸ್ಪ್ಲೇನ್ ಮಾಡ್ತೀನಿ ನೋಡಿ. ಮೊದಲು ನೀವು ನಿಮ್ಮೊಂದು ಸಿಬಿಲ್ ಸ್ಕೋರ್ನ ಅಥವಾ ಕ್ರೆಡಿಟ್ ಸ್ಕೋರ್ನ ಚೆಕ್ ಮಾಡಬೇಕು ಅಂದರೆ ಮೊದಲು ಯಾವುದಾದ್ರೊಂದು ಬ್ರೌಸರ್ನ ಓಪನ್ ಮಾಡ್ಕೊಳ್ಳಿ. ಕ್ರೋಮ್ ಬ್ರೌಸರ್ ಇರ್ಬೋದು ಅಥವಾ ಇನ್ಯಾವುದೇ ಬ್ರೌಸರ್ನ ಓಪನ್ ಮಾಡ್ಕೊಳ್ಳಿ. ಮಾಡಿದ ನಂತರದಲ್ಲಿ ಇಲ್ಲಿ ಪೈಸಾ ಬಜಾರ್ ಅಂತ ಸರ್ಚ್ ಮಾಡ್ಕೊಳ್ಳಿ. ಪೈಸಾ ಬಜಾರ್ನ ಒಂದು ವೆಬ್ಸೈಟ್ನಲ್ಲಿ ಹೋಗಿ ನಾನು ನಮ್ಮ ಒಂದು ಸಿಬಿಲ್ನ ಚೆಕ್ ಮಾಡೋದು ಹೇಗೆ ಅಂತ ಹೇಳ್ತೀನಿ. ಇಲ್ಲಿ ಪೈಸಾ ಬಜಾರ್ ಅಂತ ಈ ರೀತಿ ನೀವು ಸರ್ಚ್ ಮಾಡಿದ ನಂತರದಲ್ಲಿ ಆ, ಇಲ್ಲಿ ಪೈಸಾ ಬಜಾರ್ನ ಒಂದು ಮೇನ್ ವೆಬ್ಸೈಟ್ ಇಲ್ಲಿ ಬರುತ್ತೆ. ಇಲ್ಲಿ ನೋಡಿ, ಮೇಲ್ಗಡೆ ಸರ್ಚ್ ರಿಸಲ್ಟ್ಸ್ನಲ್ಲಿ ಮೇಲ್ಗಡೆ ಒಂದು ಪೈಸಾ ಬಜಾರ್ ಅಂತ ಒಂದು ವೆಬ್ಸೈಟ್ ಬರುತ್ತಲ್ಲ, ಅದನ್ನು ಓಪನ್ ಮಾಡ್ಕೊಳ್ಳಿ. ಆ ಒಂದು ಇಲ್ಲಿದೆ ನೋಡಿ, ಪೈಸಾ ಬಜಾರ್ ವೆಬ್ಸೈಟ್ನ ಈ ರೀತಿ ಓಪನ್ ಮಾಡ್ಕೊಳ್ಳಿ. ಅದ್ರ ಮೇಲೆ ಕ್ಲಿಕ್ ಮಾಡಿಬಿಟ್ಟು ಓಪನ್ ಮಾಡ್ಕೊಳ್ಳಿ. ಮಾಡಿದ ನಂತರದಲ್ಲಿ ಇಲ್ಲಿ ಮೊದಲು ಇಲ್ಲಿ ಸೈನ್ ಇನ್ ಮೇಲೆ ಕ್ಲಿಕ್ ಮಾಡಿಬಿಟ್ಟು ನೀವು ಲಾಗಿನ್ ಮಾಡ್ಕೋಬೇಕಾಗುತ್ತೆ ಅಥವಾ ಅಕೌಂಟನ್ನು ಇಲ್ಲಿ ಕ್ರಿಯೇಟ್ ಮಾಡ್ಕೋಬೇಕಾಗುತ್ತೆ. ಯಾವ ರೀತಿ ಅನ್ನೋದನ್ನು ಹೇಳ್ತೀನಿ ನೋಡಿ. ಈ ರೀತಿ ಬಂದ ನಂತರದಲ್ಲಿ ಆ, ಇಲ್ಲಿ ಸೈನ್ ಇನ್ ಅಂತ ಒಂದು ಆಪ್ಷನ್ ಕೊಟ್ಟಿರ್ತಾರೆ, ಅಲ್ಲಿ ಕ್ಲಿಕ್ ಮಾಡ್ಕೊಳ್ಳಿ. ಮೇಲ್ಗಡೆ ಇಲ್ಲಿದೆ ನೋಡಿ, ಸೈನ್ ಇನ್ ಅಂತ ಕ್ಲಿಕ್ ಮಾಡಿದ ನಂತರದಲ್ಲಿ ಆ, ನಿಮ್ಮ ಒಂದು ಫೋನ್ ನಂಬರು ಅಥವಾ ಗೂಗಲ್ ಇಮೇಲ್ I ಡಿಯು ಅಥವಾ ಇನ್ಯಾವುದೇ ಡೀಟೇಲ್ಸ್ನ ಕೊಟ್ಬಿಟ್ಟು ನೀವು ಆ, ಇಲ್ಲಿ ನೋಡಿ, ಟ್ರೂ ಕಾಲರ್ ಮೂಲಕನೋ ಅಥವಾ ಗೂಗಲ್ ಅಕೌಂಟ್ ಮೂಲಕನೋ ಅಥವಾ ಮೊಬೈಲ್ ನಂಬರ್ ಮೂಲಕನೋ ನೀವು ಅಕೌಂಟನ್ನು ಲಾಗಿನ್ ಮಾಡ್ಕೋಬೇಕಾಗತ್ತೆ. ನಾನು ಫೋನ್ ನಂಬರ್ನ ಎಂಟರ್ ಮಾಡ್ತೀನಿ, ಮಾಡಿಬಿಟ್ಟು ಲಾಗಿನ್ ಮಾಡ್ತೀನಿ. ಫೋನ್ ನಂಬರ್ನ ಎಂಟರ್ ಮಾಡಿದ ನಂತರದಲ್ಲಿ ಇಲ್ಲಿ ಗೆಟ್ ಒ ಟಿ ಪಿ ಅಂತ ಕ್ಲಿಕ್ ಮಾಡ್ಕೋಬೇಕು. ಗೆಟ್ ಒ ಟಿ ಪಿ ಅಂತ ಕ್ಲಿಕ್ ಮಾಡಿದ ನಂತರದಲ್ಲಿ ಇಲ್ಲಿ ಆ, ನಮ್ಮ ಒಂದು ಒ ಟಿ ಪಿ ಬರುತ್ತೆ. ಬಂದ್ಬಿಟ್ಟು ಇಲ್ಲಿ ಲಾಗಿನ್ ಆಗುತ್ತೆ ಸ್ನೇಹಿತರೆ. ಆಟೋಮೆಟಿಕ್ ಆಗಿ ಒ ಟಿ ಪಿ ತಗೊಳುತ್ತೆ. ಹಾಕ್ಬಿಟ್ಟು ಈ ರೀತಿ ಓಪನ್ ಆಗುತ್ತೆ ಅಕೌಂಟು. ನೀವು ಅಕೌಂಟನ್ನು ಮೊಟ್ಟ ಮೊದಲ ಬಾರಿ ಓಪನ್ ಮಾಡ್ತಾ ಇದ್ರೆ ನಿಮಗೆ ಸ PAN card number, Aadhaar card number, ಕೆಲವೊಂದಿಷ್ಟು ಡೀಟೇಲ್ಸ್ನ ಕೇಳುತ್ತೆ. ನೀವು ಹಾಕಿಬಿಟ್ಟು ಓಪನ್ ಮಾಡ್ಕೊಳ್ಳಿ. ಮಾಡಿದ ನಂತರದಲ್ಲಿ ಲಾಗಿನ್ ಆದ ತಕ್ಷಣದಲ್ಲಿ ನೋಡ್ತಾ ಇರ್ಬೋದು, ಇಲ್ಲಿ ನಿಮ್ಮ ಸಿಬಿಲ್ ಸ್ಕೋರ್ ಅನ್ನೋದು ನೇರವಾಗಿ ಓಪನ್ ಆಗಿದೆ. ಆ, ಇಲ್ಲಿ ಇಷ್ಟು ಅಂತ ಕರೆಕ್ಟಾಗಿ ನಿಖರವಾದಂಥ ಸಿಬಿಲ್ ಸ್ಕೋರ್ ಅಲ್ಲಿ ನೋಡೋದಕ್ಕೆ ಸಿಗುತ್ತೆ. ಇಲ್ಲಿ ಮೇಲ್ಗಡೆ ಎಕ್ಸ್ಪೀರಿಯನ್ ಅಂತ ಇದೆ, ಆ, ಹಾಗೆ ಹೈ ಮಾರ್ಕ್ಸ್ ಅಂತ ಇದೆ, ಆ, ಹಾಗೆ ಬೇರೆ ಬೇರೆ ರೀತಿಯ ಸ್ಕೋರ್ಗಳು ಇಲ್ಲಿ ನೋಡೋದಕ್ಕೆ ಸಿಗುತ್ತೆ. ಆದರೆ ನಿಮಗೆ ಆ್ಯಕ್ಚುಲಿ ನಿಮಗೆ ಎಲ್ಲ ಕಡೆ ಯೂಸ್ ಆಗುವಂಥ ಸಿಬಿಲ್ ಸ್ಕೋರ್ ಅಂದರೆ ಈ ಕಡೆಗೆ ಸಿಬಿಲ್ ಅಂತ ಏನಿದೆ ಆ, ಅದೇ ಸ್ಕೋರನ್ನ ಎಲ್ಲರೂ ಕೂಡ ಕನ್ಸಿಡರ್ ಮಾಡ್ತಾರೆ. ಇವು ಇವು ಉಳಿದಿರುವಂಥ ಸ್ಕೋರ್ಗಳನ್ನ ಎಲ್ಲೂ ಜಾಸ್ತಿ ಕನ್ಸಿಡರ್ ಮಾಡೋದಿಲ್ಲ. ಅದಕ್ಕಾಗಿ ನೀವು ಸಿಬಿಲ್ನ ಮಾತ್ರ ಒಂದ್ಸಾರಿ ನೋಡ್ಕೊಳ್ಳಿ. ಈ ರೀತಿ ನೀವು ಪೈಸಾ ಬಜಾರ್ ಆ್ಯಪ್ ಮೂಲಕ ಸಿಬಿಲ್ ಸ್ಕೋರ್ನ ಚೆಕ್ ಮಾಡ್ಕೋಬಹುದು.